ಎಲ್ಲರಿಗೂ ನಮಸ್ಕಾರ. ಇಂದಿನ ಸಂಚಿಕೆಯಲ್ಲಿ ನಾನು ನಿಮ್ಮೊಂದಿಗೆ ಪರಿಚಯಿಸಬೇಕು ಅನ್ನುವಂಥ ಪುಸ್ತಕ ಯಾವುದು ಅಂದರೆ ಷೇರು ಸಂಪತ್ತು ಅಂತ ಹೇಳಿ. ಇದನ್ನು ಕೆ ಜಿ ಕೃಪಾಲ್ರವರು ಬರೆದಿದ್ದಾರೆ. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಬಹಳಷ್ಟು ನಮಗೆ ಗೊತ್ತಿದ್ದಂತಹ ಸಾಮಾಜಿಕ ಜಾಲತಾಣದಲ್ಲಿ ಹಲವಾರು ಚರ್ಚೆಗಳು ನಡೀತಾ ಇತ್ತು. ಅದರಲ್ಲೂ ವಿಶೇಷವಾಗಿ ಕ್ಲಬ್ ಹೌಸ್ ಅನ್ನುವಂಥ ಒಂದು ತಾಣ ಇದೆ, ಅದರಲ್ಲಿ ಚರ್ಚೆಗಳು ನಡೀತಾ ಇತ್ತು. ಈ ಚರ್ಚೆಗಳಲ್ಲಿ ಷೇರಿಗೆ ಅಥವಾ ಷೇರುಪೇಟೆಗೆ ಸಂಬಂಧಪಟ್ಟಂಥ ಚರ್ಚೆ ಎಲ್ಲ kannada ದಲ್ಲಿ ಆಗಾಗ ನಡೀತಾ ಇತ್ತು. ನನ್ನ ಒಂದು ಬಿಡುವಿನ ಸಮಯದಲ್ಲಿ ಆ ಒಂದು ಚರ್ಚೆಗಳಲ್ಲಿ ನಾನು ಭಾಗಿಯಾಗಿದ್ದೇನೆ. ಭಾಗಿಯಾದಾಗ ನನಗೆ ಕೆ ಜಿ ಕೃಪಾಲ್ರವರ ಪರಿಚಯ ಆಯಿತು ಅಂತ ಹೇಳ್ಬೋದು. ತದನಂತರ ನವಕರ್ನಾಟಕ ಪುಸ್ತಕಾಲಯ ಜಾಲತಾಣದಲ್ಲಿ ಹೋಗಿ ಅವರ ಈ ಒಂದು ಪುಸ್ತಕವಾದಂತಹ ಷೇರು ಸಂಪತ್ತನ್ನು ಖರೀದಿಸಿದೆ. ಏನಿದೆ ಈ ಷೇರು ಸಂಪತ್ತಲ್ಲಿ, ಯಾವ ರೀತಿಯಾಗಿ ಈ ಒಂದು ಪುಸ್ತಕದಲ್ಲಿ ನಮಗೆ sharemarket ಬಗ್ಗೆ ಪರಿಚಯಿಸಿದ್ದಾರೆ ಅಥವಾ ಷೇರುಪೇಟೆ ಬಗ್ಗೆ ನಮಗೆ ಲೇಖಕರಾದಂತಹ ಕೃಪಾಲ್ರವರು ಪರಿಚಯಿಸಿದ್ದಾರೆ ಅನ್ನೋದನ್ನು ಈ ಒಂದು ಸಂಚಿಕೆಯಲ್ಲಿ ನಿಮ್ಮೊಂದಿಗೆ ನಾನು ಸುವಿಸ್ತಾರವಾಗಿ ಮಾತನಾಡಲು ಇಷ್ಟಪಡ್ತಾ ಇದ್ದೇನೆ. ಈ ಒಂದು ಪುಸ್ತಕ ಏನಿದೆ, ಇದು ಸ್ನೇಹ ಬುಕ್ ಹೌಸ್ ಪುಸ್ತಕ ಅದನ್ನು ಬಿಡುಗಡೆ ಮಾಡಿದೆ. ಈ ಪುಸ್ತಕದಲ್ಲಿ ಸುಮಾರು ಮೂರು ಭಾಗಗಳಿದೆ. ಮೂರು ಭಾಗಗಳಲ್ಲಿ ಹಲವಾರು ಆ ಭಾಗಗಳನ್ನು ಸಣ್ಣ ಸಣ್ಣ ಒಂದೊಂದು ಪುಟದಷ್ಟು ಇರುವಂತಹ ಟಿಪ್ಪಣಿಯಂತೆ ತೋಚಬಲ್ಲ ಬಲ್ಲ ಒಂದು ವಿಚಾರಗಳನ್ನು ಅಲ್ಲಲ್ಲಿ ಸಿಂಪಡಿಸ್ತಾ ಒಂದೊಂದು ಪುಟ ಎರಡೆರಡು ಪುಟದಷ್ಟು ವಿಷಯಗಳನ್ನು ಇವರು ಸುದ್ದಿ ವಾಹಿನಿಯಲ್ಲಿ ಅಂದರೆ ಪತ್ರಿಕೆಗಳಲ್ಲಿ ಬರೆದಂತಹ ಲೇಖಗನ ಲೇಖನಗಳನ್ನೆಲ್ಲ ಕ್ರೋಢೀಕರಿಸ್ಕೊಂಡು ಈ ಒಂದು ಪುಸ್ತಕದ ಮೂಲಕ ಓದುಗರಿಗೆ ಷೇರು ಪೇಟೆಯ ಬಗ್ಗೆ ಪರಿಚಯವನ್ನು ನೀಡ್ತಾ ಹೋಗಿದ್ದಾರೆ. ಈ ಮೂರು ಭಾಗಗಳು ಏನಂತ ನಾವು ಕರಿತೀವಿ, ಆ ಮೂರು ಭಾಗಗಳನ್ನಷ್ಟು ಸೇರಿಸಿದ್ರೆ ಸುಮಾರು ತೊಂಬತ್ಮೂರು ಅಧ್ಯಾಯಗಳಿದೆ. ಅಂದರೆ ನಾನು ಹೇಳ್ದಂಗೆ ಒಂದೊಂದು ಅಧ್ಯಾಯ ಕೂಡ ಒಂದು ಪುಟದಷ್ಟು, ಒಂದೂವರೆ ಪುಟದಷ್ಟು ಅಂತ ಹೇಳ್ಬೋದು. ಕೆಲವೊಂದು ಅಧ್ಯಾಯಗಳು ಎರಡರಿಂದ ಮೂರು ಪುಟದಷ್ಟಿದೆ. ಆಗಿನ ಒಂದು ಕಾಲದಂದರೆ ಇವರು ಬರಿಬೇಕಾದ್ರೆ ಇದ್ದಂಥ ಷೇರುಗಳು ಮತ್ತು ಷೇರುಗಳ ಹೆಸರು, ಅದರ ಬೆಲೆ ಏರಿಕೆಗಳು, ಇದೆಲ್ಲರ ಇದೆಲ್ಲದರ ಪರಿಚಯವನ್ನು ನಮಗೆ ನೀಡ್ತಾ ಹೋಗ್ತಾರೆ. ಈ ಒಂದು ವಿಷಯ ಅಂದರೆ ಮುಖ್ಯವಾಗಿ ಮೂರು ಭಾಗದಲ್ಲಿ ಏನಂದರೆ, ಮೊದಲನೇ ಭಾಗ ಏನಿದೆ ಆ ಮೊದಲನೇ ಭಾಗ ಬಂದ್ಬಿಟ್ಟು ಷೇರುಪೇಟೆಯನ್ನು ಪರಿಚಯಿಸ್ತಾ ಹೋಗ್ತಾರೆ. ಷೇರುಪೇಟೆಯ ಪರಿಚಯದಲ್ಲಿ ನಮಗೆ ಮುಖ್ಯವಾಗಿ ಷೇರುಪೇಟೆಯ ಚಿತ್ರಣ ನೀಡ್ತಾರೆ, ಹೂಡಿಕೆ ಉದ್ದೇಶಗಳು ಏನು ಅಂತ ಹೇಳ್ತಾರೆ, ಹಾಗೆ ಷೇರುಪೇಟೆ ವ್ಯವಹಾರವನ್ನು ಹೇಗೆ ನಡೆಸಬೇಕು ಅನ್ನೋಂಥ ವಿಷಯ ಆಗಿರ್ಬೋದು, ಇದರ ಬಗ್ಗೆ ಎಲ್ಲ ಒಂದು ಪರಿಚಯವನ್ನು ನೀಡ್ತಾ ಹೋಗ್ತಾರೆ. ಹಾಗೆ ಎರಡನೇ ಭಾಗ ಏನಿದೆ, ಎರಡನೇ ಭಾಗ ಬಂದ್ಬಿಟ್ಟು ಮೂಲಭೂತಾಂಶಗಳು ಅಂತ ಹೇಳ್ತೀವಿ. ಈ ಮೊದಲನೇ ಭಾಗದಲ್ಲಿ ಸುಮಾರು ನಲವತ್ತು ನಾಲ್ಕು ಅಧ್ಯಾಯಗಳಿದೆ. ಆ ಒಂದು ನಲವತ್ನಾಲ್ಕು ಅಧ್ಯಾಯಗಳು ಸಹ ಪರಿಚಯದ ಒಂದು ರೀತಿಯಲ್ಲಿ, ಅಂದರೆ introduction to the share market, ಷೇರುಪೇಟೆಯ ಒಂದು ಪರಿಚಯಕ್ಕೆ ಬಹಳ ಉಪಯುಕ್ತವಾದಂತಹ ವಿಷಯಗಳನ್ನು ಹಂಚಿಕೊಳ್ಳುವಂತಹ ಒಂದು ಅಧ್ಯಾಯಗಳಾಗಿದೆ ಅಂತ ಹೇಳ್ಬೋದು. ಎರಡನೇ ಭಾಗ ಏನಿದೆ, ಈ ಮೂಲಭೂತಾಂಶ ಅನ್ನೋದನ್ನು ನಾವು ಆಂಗ್ಲದಲ್ಲಿ ಫಂಡಮೆಂಟಲ್ಸ್ ಅಂತ ಕರಿತೇವೆ. ಒಂದು ಶೇರನ್ನು ನಾವು ಖರೀದಿ ಮಾಡಬೇಕಂದ್ರೆ ಆ ಶೇರಿನ ಫಂಡಮೆಂಟಲ್ನ ನಾವು ತಿಳ್ಕೊಬೇಕಾಗತ್ತೆ. ಅಂದರೆ ನಾವು ಒಂದು ಕ್ವಾಲಿಟಿ ಶೇರ್ನ ಪಿಕ್ ಮಾಡಬೇಕು, ಸ್ಟಾಕ್ ಪಿಕ್ಕರ್ಸ್ ಅಂತ ನಾವು ಕರಿತೀವಿ. ಅದರಲ್ಲಿ ಕ್ವಾಲಿಟಿ ಕಂಪನಿಗಳ ಶೇರ್ಗಳನ್ನು ಪಿಕ್ ಮಾಡೋದು ಹೇಗೆ ಅನ್ನೋದಕ್ಕೆ ಮುಖ್ಯವಾಗಿ ನಮಗೆ ಫಂಡಮೆಂಟಲ್ಸ್ ತಿಳ್ಕೊಬೇಕಾಗತ್ತೆ. ಫಂಡಮೆಂಟಲ್ಸಲ್ಲಿ ಬಹಳಷ್ಟು ಅಂಕಿ ಅಂಶಗಳಿರ್ತವೆ, ಬಹಳಷ್ಟು ಫ್ಯಾಕ್ಟರ್ಸ್ಗಳಿದೆ. ಕ್ಯಾಪಿಟಲ್ ಅಂದರೆ ಏನು, ಬಂಡವಾಳ ಅಂದರೆ ಏನು, ಶೇರ್ ಕ್ಯಾಪಿಟಲ್ ಅಂತ ನಾವು ಕರಿತೀವಿ ಅದಂದರೆ ಏನು, ಬೋನಸ್ ಶೇರ್ ಅಂದರೆ ಏನು, ಮತ್ತು ಯಾತಕ್ಕೆ ಅದು ಬೋನಸ್ ಶೇರ್ ಕೊಡ್ತಾರೆ, ರಿಸರ್ವ್ಡ್ ಫಂಡ್ ಅಂದರೆ ಏನು, ರಿಸರ್ವ್ಡ್ ಕ್ಯಾಪಿಟಲ್ ಮೀಸಲು ನಿಧಿ ಅಂತ ಹೇಳ್ತೀವಿ kannada ದಲ್ಲಿ, ಇದು ಯಾಕೆ, ಹಾಗೆ ಡಿಲಿಸ್ಟಿಂಗ್ ಆಗುತ್ತಲ್ಲ, ಮತ್ತೆ ಡಿಲಿಸ್ಟ್ ಆಗೋದು ರೀಲಿಸ್ಟ್ ಆಗ್ತಾವ ಇಲ್ವಾ, ಒಂದು ವೇಳೆ ರೀಲಿಸ್ಟ್ ಆದಲ್ಲಿ ಅದರ ಒಂದು ಏನಿದೆ ಏರಿಕೆ ಹೇಗಿರುತ್ತೆ, ಪರ್ಫಾರ್ಮೆನ್ಸ್ ಹೇಗಿರುತ್ತೆ, ಇದರ ಬಗ್ಗೆ ಎಲ್ಲ ಬಹಳಷ್ಟು ವಿಷಯಗಳನ್ನು ಈ ಮೂಲಭೂತಾಂಶಗಳು ಹೇಳುತ್ತೆ. ಮುಖ್ಯವಾಗಿ ಮೂಲಭೂತಾಂಶದ ಮೂಲಕ ಅಂದರೆ ಫಂಡಮೆಂಟಲಿಸಮ್ಮಿನ ಮೂಲಕ, ಫಂಡಮೆಂಟಲ್ಸ್ ತಿಳಿದು ತಿಳಿಯೋದ್ರ ಮೂಲಕ ನಮ್ಗೆ ಏನಾಗುತ್ತೆ ಅಂದರೆ ಪ್ರಾಫಿಟ್ಟಿಗೆ ಅದು ಹೆಚ್ಚು ಪೂರಕವಾಗಿರುತ್ತೆ ಅನ್ನುವಂಥ ವಿಷಯ. ಕ್ವಾಲಿಟಿ ಪಿಕ್ಕಿಂಗ್, ಸ್ಟಾಕ್ ಪಿಕ್ಕಿಂಗ್ ಆಗಿರ್ಬೋದು, ಅಥವಾ ಕಡಿಮೆ ಬೆಲೆ ಇದ್ದಾಗ ಶೇರನ್ನು ಹೇಗೆ ಖರೀದಿಸಬೇಕು, ಆ ಲಾಭವನ್ನು ಹೇಗೆ ಅದು ಗಳಿಸುತ್ತೆ ಅನ್ನುವಂಥ ವಿಷಯ ದೀರ್ಘಾವಧಿಯಲ್ಲಿ, ಇದರ ಬಗ್ಗೆ ಎಲ್ಲ ಸು ಸುವಿಸ್ತಾರವಾಗಿ ಅಲ್ಲಲ್ಲಿ ಒಂದೊಂದು ಒಂದೊಂದು ಅಧ್ಯಾಯದ ಮೂಲಕ ಹಲವಾರು ಅಂಕಿಅಂಶಗಳ ಸಮೇತ ನಮಗೆ ಮಾಹಿತಿನ ಒದಗಿಸ್ಕೊಡ್ತಾ ಹೋಗ್ತಾರೆ. ಮೂರನೇ ಭಾಗ ಏನಿದೆ, ಈ ಮೂರನೇ ಭಾಗ ಷೇರುಪೇಟೆಯ ಪ್ರವೇಶಕ್ಕೆ ಮುಂಚೆ ನಾವು ತಿಳಿಯುವಂಥ ವಿಚಾರಗಳೇನು ಅಂತ ವಿಷಯ. ಅಂದರೆ ನಾವು ಮೊದಲ ಬಾರಿಗೆ ಷೇರುಪೇಟೆಯಲ್ಲಿ ಭಾಗವಹಿಸ್ತಾ ಇದ್ದೀವಿ ಅಂದರೆ ಆ ಷೇರುಪೇಟೆಯಲ್ಲಿ ಭಾಗವಹಿಸೋಕ್ಕೂ ಮುಂಚೆ ನಾವು ತಿಳ್ಕೊಳ್ಳಬೇಕಾದಂಥ ಅಂಶಗಳು ಏನು ಅನ್ನೋದನ್ನು ಈ ಮೂರನೇ ಭಾಗ ಹೇಳುತ್ತೆ. ಈ ಮೂರನೇ ಭಾಗ ಸುಮಾರು ಎಪ್ಪತ್ತೈದನೇ ಅಧ್ಯಾಯದಿಂದ ಅಂದರೆ ಎಪ್ಪತ್ತೈದನೇ ಒಂದು ಚಾಪ್ಟರಿಂದ ತೊಂಬತ್ಮೂರು ಚಾಪ್ಟರ್ ತನಕ ಇದನ್ನು ಸುವಿಸ್ತಾರವಾಗಿ ಹೇಳಿದ್ದಾರೆ. ಒಟ್ಟು ಈ ಒಂದು ಪುಸ್ತಕ ಏನಿದೆ ಇನ್ನೂರ ಮೂವತ್ತು ಪುಟಗಳನ್ನು ಹೊಂದಿದೆ. ಈ ಒಂದು ಪುಸ್ತಕದ ಮೂಲಕ ನೀವು ಷೇರು ಸಂಪತ್ತು ಅನ್ನುವಂಥ ಈ ಪುಸ್ತಕದ ಮೂಲಕ ನೀವು kannada ದಲ್ಲಿ ಷೇರುಪೇಟೆಯ ಬಗ್ಗೆ ಸುದೀರ್ಘವಾಗಿ ನೀವು ತಿಳ್ಕೊಳ್ಬೋದು, ಮಾಹಿತಿನ ಪಡ್ಕೋಬೋದು ಅನ್ನುವಂಥ ವಿಚಾರ. ಎಷ್ಟೇ ಆದರೂ ಆಂಗ್ಲದಲ್ಲಿ ನಾವು ಓದಿದ ಪುಸ್ತಕಕ್ಕಿಂತ ನಮ್ಮ ಮಾತೃಭಾಷೆಯಲ್ಲಿ kannada ದಲ್ಲಿ ಓದಬೇಕಾದ್ರೆ ಹಲವಾರು ವಿಷಯಗಳು ನಮಗೆ ಇನ್ನೂ ಆಳವಾಗಿ ಮನವರಿಕೆ ಆಗ್ತಾ ಹೋಗುತ್ತೆ ಅನ್ನುವಂಥ ವಿಚಾರ. ಇದನ್ನು ಹೊರತುಪಡಿಸಿ ಇನ್ನೂ ಆಂಗ್ಲದಲ್ಲಿ ಬಹಳಷ್ಟು ಪುಸ್ತಕಗಳನ್ನು ನಾ ಈ ಹಿಂದೆ ನಮ್ಮ ಒಂದು ತಾಣದಲ್ಲಿ ಪರಿಚಯ ಮಾಡಿದ್ದೀನಿ. ಆ ಪುಸ್ತಕಗಳನ್ನು ನೀವು ಬಿಡುವಿನ ಸಮಯದಲ್ಲಿ ನಿಮಗೆ ಸಮಯ ಸಿಕ್ಕಿದಾಗ ನೋಡಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನಾನು ಇನ್ನೊಂದು ವಿಷಯ ಈ ಪುಸ್ತಕ ಮಾತಾಡ್ತಾ ಇರ್ಬೇಕಾದ್ರೆ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇರೋದು ಏನಂದರೆ, ಇತ್ತೀಚಿನ ದಿನಗಳಲ್ಲಿ ನಾನು ನೋಡುವಂಥ ಒಂದು ವಿಚಾರ ಏನು ಅಂದರೆ, ಈ ಆ್ಯಪ್ಗಳ ಮುಖೇನ ನಾವು ಶೇರ್ಗಳನ್ನು ಖರೀದಿ ಮಾರಾಟ ಎಲ್ಲ ಮಾಡ್ತಾ ಇದ್ದೀವಿ. ಹಾಗೆಯೇ ಈ ಒಂದು ಆ್ಯಪ್ ಆ್ಯಪ್ ಆ್ಯಪಿನ ಒಂದು ಮೂಲಕನೇ ನಿಮ್ಮ ಒಂದು ಮ್ಯೂಚುವಲ್ ಫಂಡ್ ಏನಿದೆ ಆ ಮ್ಯೂಚುವಲ್ ಫಂಡಿಗೆ ಸಾಲವನ್ನು ನೀಡ್ತೀವಿ ಅನ್ನುವುದನ್ನು ಸಹ ಹಲವಾರು ಆ್ಯಪ್ಗಳೀಗ ಹೊರಗಡೆ ಬಂದಿದೆ ಮಾರ್ಕೆಟಲ್ಲಿ. ಇದು ಬಹಳ ಒಂದು ರಿಸ್ಕಿ ಆದಂಥ ವಿಷಯ. ಯಾಕೆಂದರೆ ಈ ಮ್ಯೂಚುವಲ್ ಫಂಡನ್ನು ನೀವು ಅಡಮಾನ ಇಟ್ಬಿಟ್ಟು ನೀವು ಸಾಲವನ್ನು ತಗೊತೀನಿ ಅಂತ ಹೇಳ್ತೀರಾ, ಆ ಸಾಲಕ್ಕೆ ಒಂದಿಷ್ಟು ಬಡ್ಡಿ ಕಟ್ಟಬೇಕು ಅಂತ ಹೇಳ್ತಾರೆ ಆ ಒಂದು ಆ್ಯಪಲ್ಲಿ.
ನೀವು ಮ್ಯೂಚುವಲ್ ಫಂಡನ್ನು ಅಡಮಾನ ಇಟ್ಟು ನೀವು ಸಾಲವನ್ನು ತೊಗೊಳ್ತೀರಾ, ನಿಮಗೆ ಅಲ್ಪಾವಧಿಯಲ್ಲಿ ಆ ಸಾಲವನ್ನು ಕೊಡ್ತಾರೆ, ಅದನ್ನು ನೀವು ಉಪಯೋಗಿಸ್ಕೊಳ್ತೀರಾ, ಎಷ್ಟು ಬೇಕಷ್ಟು ಉಪಯೋಗಿಸ್ಕೊಬೋದು, ಉಪಯೋಗಿಸಿರುವಂಥ ಹಣ ಏನಿದೆ ಅದಕ್ಕೆ ಮಾತ್ರ ಬಡ್ಡಿ ಕಟ್ಟಿ ಅಂತ ಹೇಳ್ತಾರೆ. ಆದರೆ ಇದು ತುಂಬ ರಿಸ್ಕಿ ಆದಂಥ ವಿಷಯ. ಯಾಕೆ ಅಂತಂದರೆ ನಮ್ಮ ಷೇರುಪೇಟೆ ಸುದೀರ್ಘವಾಗಿ ವಾಲಟಿಲಿಟಿನ ಕಾಣ್ತಾ ಇರುತ್ತೆ. ಇತ್ತೀಚಿನ ನಾಲ್ಕು ವರ್ಷದಲ್ಲಿ ಗಣನೀಯವಾಗಿ ಷೇರುಪೇಟೆ ಮೇಲೆ ಏರಿದೆ. ಆದರೂ ಸಹ ಯಾವಾಗ ಷೇರುಪೇಟೆ ಹೇ ಯಾವ ರೀತಿಯಲ್ಲಿ ಅದರ ವರ್ತನೆಗಳಿರುತ್ತೆ ಅಂತ ನಮಗೆ ಹೇಳಲಿಕ್ಕೆ ಆಗೋದಿಲ್ಲ, ಅಷ್ಟು ನಿಖರವಾಗಿ ನಮಗೆ ಪ್ರಿಡಿಕ್ಟ್ ಮಾಡೋಕ್ಕೆ ಆಗೋದಿಲ್ಲ. ಅದರಿಂದ ಮತ್ತೆ ಕೋವಿಡ್ ರಿಲೇಟೆಡ್ ಆದಂಥ ವಿಷಯಗಳೇನಿದೆ, ಆ ಟೈಮಲ್ಲಿ ಆದಂಥ ಒಂದು ಭಾರಿ ಕುಸಿತ ಏನಿದೆ, ಅದೇ ರೀತಿ ಎರಡು ಸಾವಿರದ ಎಂಟರಲ್ಲಿ ಅಮೆರಿಕದಲ್ಲಿ ಆದಂಥ ಕುಸಿತ, ಆರ್ಥಿಕ ಒಂದು ಅಸ್ಥಿರತೆಯಿಂದ ಆದಂಥ ಕುಸಿತಗಳೇನಿದೆ, ಹೌಸಿಂಗ್ ಮಾರ್ಕೆಟಿಂದ ಆದಂಥ ಒಂದು ಪ್ರಾಬ್ಲಮಿಂದ ಆದಂಥ ಒಂದು ಡೌನ್ಫಾಲ್ ಏನಿದೆ, ಆ ಥರ ಮುಂದೆ ಬರುವಂಥ ದಿನಗಳಲ್ಲಿ ಎನ್ ಪಿ ಎಸ್ಗಳಾಗುವಂಥ ಸಾಧ್ಯತೆಗಳಿರಬಹುದು. ಬ್ಯಾಂಕ್ನಲ್ಲಿ ಸಾಲ ಪಡ್ಕೊಂಡು ಆ ಸಾಲ ಕಟ್ಟಕ್ಕಾಗದೇ ಬಹಳಷ್ಟು ಜನ ಅದನ್ನು ಡಿಫಾಲ್ಟ್ ಮಾಡುವಂಥ ಸಾಧ್ಯತೆಗಳನ್ನು ನಾವು ಎನ್ ಪಿ ಎ ಅಂತ ಕರಿತೀವಿ, ನಾನ್ ಪರ್ಫಾರ್ಮಿಂಗ್ ಅಸೆಟ್ ಅಂತೇಳಿ. ಅದರಿಂದ ಮ್ಯೂಚುವಲ್ ಫಂಡನ್ನ ಮೂಲಕ ನೀವು ಮಾಡಿದಾಗ ಒಂದು ವೇಳೆ ಮಾರ್ಕೆಟ್ ಕುಸಿತ ಆದಲ್ಲಿ ನಿಮ್ಮ ಮ್ಯೂಚುವಲ್ ಫಂಡಿನ ಹಣನೂ ಹೋಗುತ್ತೆ, ಹಾಗೆ ಪಡೆದಂಥ ಸಾಲಕ್ಕೂ ನೀವು ಬಡ್ಡಿ ಕಟ್ಟಬೇಕಾಗತ್ತೆ. ನಿಮ್ಮ ಸೇವಿಂಗ್ಸಿಂದನೂ ಅಥವಾ ನಿಮ್ಮ ಸಂಬಳದ ಹಣದಿಂದಲೂ ನೀವು ಅದನ್ನು ಮತ್ತೆ ರಿಕವರ್ ಮಾಡುವಂಥ ಒಂದು ಎಮರ್ಜೆನ್ಸಿ ಸಿಚುವೇಶನ್ ಉದ್ಭವ ಆಗುತ್ತೆ. ಆದ್ದರಿಂದ ಮಾರ್ಜಿನಲ್ ಲೋನ್ಸನ್ನು ಮಾರ್ಜಿನ್ ಹಾಕಿ ನೀವು ಲೋನನ್ನು ಪಡ್ಕೊಳ್ಳೋದು ಒಂದು ಒಳ್ಳೆಯ ವಿಷಯವಲ್ಲ. ಇದು ಬರೀ ಮ್ಯೂಚುವಲ್ ಫಂಡಿಗೆ ಮಾತ್ರ ಸೀಮಿತನಾ ಅಂದರೆ ಅಲ್ಲ. ಕೆಲವರು ಟ್ರೇಡಿಂಗ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಮಾರ್ಜಿನನ್ನು, ಶೇರ್ಸ್ಗಳನ್ನು ಪ್ಲೆಡ್ಜ್ ಮಾಡಿ ಮಾಡಿಕೊಂಡು ಹಣವನ್ನು ತೊಗೊಂಡು ಆ ಹಣದ ಮೂಲಕ ಟ್ರೇಡಿಂಗ್ ಮಾಡೋರೆಲ್ಲ ಇರ್ತಾರೆ. ದಯವಿಟ್ಟು ಆ ರೀತಿ ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ಷೇರುಪೇಟೆ ಕುಸಿತ ಆದಲ್ಲಿ ನಿಮಗೆ ಮಾರ್ಜಿನ್ ಹಣದ ಏನು ಹಣ ಇದೆ ಅದು ಹೋಗುತ್ತೆ, ಷೇರುಗಳ ಮೌಲ್ಯವೂ ಕುಸಿತ ಆಗ್ತಾ ಹೋಗುತ್ತೆ. ಆದ್ದರಿಂದ ನೀವೊಂದು ಸಂಕಷ್ಟದಲ್ಲಿ ಸಿಕ್ಕಾಕೊಂತೀರಾ ಅನ್ನೋದರಲ್ಲಿ ಎರಡನೇ ಮಾತಿಲ್ಲ. ದಯವಿಟ್ಟು ಆ ರೀತಿ ಮಾಡೋಕ್ಕೆ ಹೋಗಬೇಡಿ. ನೀವು ಏನೇ ಇದ್ದರೂ ನಿಮ್ಮ ಒಂದು ಸೇವಿಂಗ್ಸಿನ ಹಣ ಏನಿದೆ, ನಿಮ್ಮ ಒಂದು ಕೂಡಿಟ್ಟಂಥ ಒಂದು ಕ್ಯಾಪಿಟಲ್ ಏನಿದೆ, ಆ ಒಂದು ಸೇವಿಂಗ್ಸ್ ಮನಿಯಲ್ಲಿ ಒಂದು ಭಾಗದಷ್ಟು ಮಾತ್ರ ಇನ್ವೆಸ್ಟಿಂಗಿಗೆ ನೀವು ತೊಡಗಿಸ್ಕೊಳ್ಳಿ. ಮಿಕ್ಕಿದ ಹಣವನ್ನು ಬೇರೆ ಬೇರೆ ಫೈನಾನ್ಷಿಯಲ್ ಅಸೆಟ್ಸ್, ಲೋ ರಿಸ್ಕ್ ಇರುವಂತಹ ಸೇಫ್ ಆದಂಥ ಅಸೆಟ್ಸ್ಗಳಾದಂಥ ಪೋಸ್ಟ್ ಆಫೀಸ್ ಸ್ಕೀಮ್ಸ್ಗಳಾಗಿರ್ಬೋದು, ಬ್ಯಾಂಕ್ ಎಫ್ ಡಿಗಳಾಗಿರ್ಬೋದು, ಬ್ಯಾಂಕ್ ಆರ್ ಡಿಗಳಾಗಿರ್ಬೋದು, ಪೋಸ್ಟ್ ಆಫೀಸ್ ಆರ್ ಡಿಗಳಾಗಿರ್ಬೋದು, ಇಲ್ಲಿ ನೀವು ಹೂಡಿಕೆಯನ್ನು ಮಾಡಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಖಂಡಿತವಾಗಲೂ ತಮಗೆ ಷೇರುಪೇಟೆ ಬಗ್ಗೆ ತಿಳ್ಕೊಬೇಕು ಅನ್ನುವಂಥ ಆಸೆ ಇದ್ದಲ್ಲಿ, kannada ದಲ್ಲಿ ಅದರ ಬಗ್ಗೆ ಮಾಹಿತಿ ಕಲೆ ಆಗಬೇಕು ಅಂತ ಆಸೆ ಇದ್ದಲ್ಲಿ ಈ ಒಂದು ಪುಸ್ತಕವನ್ನು ನೀವು ಖರೀದಿಸಿ ಓದಿ ನೋಡಿ ಒಮ್ಮೆ ಅಂತ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇದು ನವಕರ್ನಾಟಕ ಪಬ್ಲಿಕೇಶನ್ ಜಾಲತಾಣ ಏನಿದೆ ಅದರಲ್ಲಿ ಈ ಪುಸ್ತಕ ಲಭ್ಯವಿದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇದೇ ರೀತಿ ಇನ್ನೊಂದು ಸ್ವಾರಸ್ಯಕರವಾದಂಥ ಪುಸ್ತಕದ ಒಂದು ಪರಿಚಯವನ್ನು ಮುಂದಿನ ಸಂಚಿಕೆಯಲ್ಲಿ ಮಾಡಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ದಯವಿಟ್ಟು ಈ ಒಂದು ವಿಡಿಯೋ ತಮಗೆ ಹಿಡಿಸಿದಲ್ಲಿ ಲೈಕ್ ಮಾಡಿ, ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ನ ಪ್ರೋತ್ಸಾಹ ಮಾಡಿ, ಸಬ್ಸ್ಕ್ರೈಬ್ ಮಾಡೋ ಮೂಲಕ ಪ್ರೋತ್ಸಾಹ ಮಾಡಿ. ಭಾಳಷ್ಟು ಮಂದಿ ನಾನ್ ಸಬ್ಸ್ಕ್ರೈಬರ್ಸ್ ಬಹಳಷ್ಟು ಜನ ಇದ್ದೀರಾ ಅನ್ನುವಂಥ ಮಾಹಿತಿ ನನಗೆ ಸಿಗ್ತಾ ಇದೆ. ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಹಲವಾರು ಮಾಹಿತಿಗಳನ್ನು ನಿಮ್ಮೊಂದಿಗೆ ಹಂಚ್ಕೊಳ್ಳೋಕೆ ಇಷ್ಟಪಡ್ತಾ ಇದ್ದೇನೆ. ಇದೇ ರೀತಿ ಇನ್ನೊಂದು ಸ್ವಾರಸ್ಯಕರವಾದಂಥ ವಿಚಾರದೊಂದಿಗೆ ಇನ್ನೊಂದು ಸಂಚಿಕೆಯಲ್ಲಿ ಮತ್ತೆ ಭೇಟಿ ಮಾಡ್ತೀನಿ. ಈ ವಿಡಿಯೋನ ನೀವು ನಿಮ್ಮ ಸ್ನೇಹಿತರಿಗೆ, ನಿಮ್ಮ ಬಂಧು ಮಿತ್ರರಿಗೆ, ನಿಮ್ಮ ಕುಟುಂಬದವರಿಗೆಲ್ಲರಿಗೂ ಸಹ ಇದನ್ನು ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಮತ್ತೆ ನನ್ನ ನಿಮ್ಮ ಭೇಟಿ. ಇಂತಿ ನಿಮ್ಮ sandesh.